Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಮಿಕ್ಸೆಡ್ ಜ್ಯುವೆಲರಿ ಕಲೆಕ್ಷನ್ ನೋಡೋಣ. ಇದು ಕೇವಲ ಟ್ವೆಂಟಿ ಗ್ರಾಮ್ಸ್ ಅಲ್ಲಿ ಮಾಡಿರುವಂತಹ ಟೂ ಲೇಯರ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಪಿಕಾಕ್ ಹಾಗೇನೆ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ ಅಂಡ್ ಇದು ತುಂಬಾನೇ ಬ್ರಾಡ್ ಆಗಿದೆ ನೆಕ್ಲೆಸ್ ಡಿಸೈನ್. ನೋಡೋಕೆ ನಿಮಗೆ ತರ್ಟಿ ಟು ಫೋರ್ಟಿ ಗ್ರಾಮ್ಸ್ ಅನ್ಸುತ್ತೆ, ಅಷ್ಟು ದೊಡ್ಡದಾಗಿದೆ ಅಂಡ್ ಲೆಂತಿ ಕೂಡ ಇದೆ ಡಿಸೈನು. ಇದು ಎರಡೆಳೆಯಲ್ಲಿ ಮಾಡಿರುವಂತಹ ಪರ್ಲ್ ಲಾಂಗ್ ಹಾರ. ಇದರಲ್ಲಿ ಗಂಡಬೇರುಂಡ ಪೆಂಡೆಂಟ್ ಡಿಸೈನ್ ಮಾಡಿದ್ದಾರೆ. ಪೆಂಡೆಂಟ್ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೇನೆ ಇದರಲ್ಲಿ small ruby stones with gold ball hangings ನ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಚೈನ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಸಿಕ್ಸ್ಟೀನ್ ಗ್ರಾಮ್ಸ್. ಲೈಟ್ ವೇಟ್ ಅಲ್ಲಿ ಒಂದು ಲಾಂಗ್ ಚೈನ್ ಡಿಸೈನ್ ನೋಡೋಣ. ಇದರಲ್ಲಿ chain full plain gold balls ಅಲ್ಲಿ ಡಿಸೈನ್ ಮಾಡಿದ್ದಾರೆ ಅಂಡ್ ಇದಕ್ಕೆ ಮೋಹನ್ ಮಾಲಾ ಸರ ಅಂತ ಕೂಡ ಅಂತಾರೆ. ಚೈನ್ ಕೆಳಗೆ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ ವಿತ್ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್. ಇದರ ವೇಟ್ ಬಂದು nineteen point five grams. Simple design ಅಲ್ಲಿ ಲಾಂಗ್ ಹಾರ ಬೇಕು ಅನ್ನೋರು ಈ ತರ ಮಾಡಿಸ್ಕೋಬಹುದು. ಇದರಲ್ಲಿ ಹಾರ ಫುಲ್ಲು ಮ್ಯಾಂಗೋ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಟ್ವೆಂಟಿ ಗ್ರಾಮ್ಸ್. ಇದಕ್ಕೆ ಬ್ಯಾಕ್ ಚೈನ್ ಕೊಟ್ಟಿಲ್ಲ, ಥ್ರೆಡ್ ಕೊಟ್ಟಿದ್ದಾರೆ. ನಿಮ್ಗೆ ಬ್ಯಾಕ್ ಚೈನ್ ಬೇಕಂದ್ರೆ ಕೂಡ ಮಾಡಿಸ್ಕೋಬಹುದು. ಟ್ವೆಂಟಿ ಗ್ರಾಮ್ಸ್ಗೆ ನೆಕ್ಲೆಸ್ ಬದಲು ಈ ತರ ಲಾಂಗ್ ಹಾರಗಳನ್ನ ಮಾಡಿಸ್ಕೊಳ್ಳೋದು ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಹಾಗೇನೆ ಒಂದು ಸ್ಟೋನ್ ಅಲ್ಲಿ ಮಾಡಿರುವಂತಹ ಹಾರ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ರೂಬಿ ಅಂಡ್ ಎಮರಾಲ್ಡ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದು ಟೂ ಲೇಯರ್ ಅಲ್ಲಿ ಬರುತ್ತೆ ನಿಮಗೆ ಡಿಸೈನು. ಹಾಗೇನೆ two side flower pattern mop design ಕೂಡ ನೀವು ನೋಡಬಹುದು. ಇದರ ವೇಟ್ ಬಂದು twenty five grams. Next design ನೋಡೋಣ. ಇದು ನಾಲ್ಕೆಳೆಯಲ್ಲಿ ಮಾಡಿರುವಂತಹ ಪರ್ಲ್ ಲಾಂಗ್ ಹಾರ. ಪೆಂಡೆಂಟ್ ಅಲ್ಲಿ Lakshmi with peacock combination design ಬರುತ್ತೆ. ಚೈನ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಏಯ್ಟೀನ್ ಗ್ರಾಮ್ಸ್. ಇದೇ ಪ್ಯಾಟರ್ನ್ ಅಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುವಂತಹ ಪೆಂಡೆಂಟ್ ಡಿಸೈನ್ಸ್ ಅಲ್ಲಿ ಮಾಡಿರುವಂತಹ ಹಾರಗಳ ಕ್ಲಿಪ್ಪಿಂಗ್ಸ್ ನ ನಾನು ವಿಡಿಯೋ ಕೊನೆಯಲ್ಲಿ ಆಡ್ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಇದು ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಕಾಸಿನ ಸರ. ಇದು ಎರಡೆಳೆ ಬರುತ್ತೆ ಅಂಡ್ ಉದ್ದ ಕೂಡ ಇದೆ ಚೈನು. ಇದರ ವೇಟ್ ಬಂದು ಏಟ್ ಟು ಟ್ವೆಲ್ ಗ್ರಾಮ್ಸ್. ಇದು ಬೀಡ್ಸ್ ಅಲ್ಲಿ ಮಾಡಿರುವಂತಹ ತ್ರೀ ಲೇಯರ್ ಲಾಂಗ್ ಹಾರ. ಇದರಲ್ಲಿ ರೂಬಿ ಅಂಡ್ ಎಮರಾಲ್ಡ್ ಬೀಡ್ಸ್ ನ ಯೂಸ್ ಮಾಡಿದ್ದಾರೆ. ಹಾಗೇನೆ ಟೂ ಸೈಡ್ ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಸೆವೆಂಟೀನ್ ಗ್ರಾಮ್ಸ್. ಇದೆಲ್ಲವೂ ಕೂಡ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಲಾಂಗ್ ಹಾರಂ ಡಿಸೈನ್ಸ್. ಹಾಗೇನೆ ಇದರಲ್ಲಿ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ನಿಮಗೆ ವೆರೈಟಿ ಆಫ್ ಕಲರ್ಸ್ ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಇದರಲ್ಲಿ ಪೆಂಡೆಂಟ್ಗಳು ಏನ್ ತೋರಿಸ್ತಿದ್ದಾರೆ ಅಲ್ವಾ, ಇದರ ವೇಟ್ ರೇಂಜ್ ಬಂದು ಟೆನ್ ಟು ಟ್ವೆಂಟಿ ಗ್ರಾಮ್ಸ್. ಇದರಲ್ಲಿ ವೆರೈಟಿ ಆಫ್ ಪೆಂಡೆಂಟ್ ಡಿಸೈನ್ಸ್ ಮಾಡಿದ್ದಾರೆ. ಲಕ್ಷ್ಮಿ, ಎಲಿಫೆಂಟ್, ಪಿಕಾಕ್ ಹಾಗೇನೆ ಗಂಡಬೇರುಂಡ ಪೆಂಡೆಂಟ್ ಡಿಸೈನ್ ಕೂಡ ನೀವು ನೋಡಬಹುದು. ಈ ತರ ಕ್ರಿಸ್ಟಲ್ ಬೀಡ್ಸ್ ಹಾರಗಳು ಸ್ಯಾರೀಸ್ಗಂತೂ ತುಂಬಾನೇ ಚೆನ್ನಾಗಿ ಸೂಟ್ ಆಗತ್ತೆ. ಇದು ನಾಲ್ಕೆಳೆಯಲ್ಲಿ ಮಾಡಿರುವಂತಹ ಮೋಹನ್ ಮಾಲಾ ಹಾರಗಳ ಡಿಸೈನ್ಸ್. ಇದರಲ್ಲಿ ಪರ್ಲ್ ಹಾಗೇನೆ ಪ್ಲೇನ್ ಗೋಲ್ಡ್ ಬಾಲ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ರೇಂಜ್ ಬಂದು twenty to thirty five grams. ಇದಕ್ಕೆ ಮ್ಯಾಚಿಂಗ್ ಆಗುವಂತಹ ಇಯರಿಂಗ್ಸ್ ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಹಾಗೇನೆ ಪ್ಲೇನ್ ಗೋಲ್ಡ್ ಬಾಲ್ಸ್ ಅಲ್ಲಿ ಮಾಡಿರುವಂತಹ ಹಾರ ಕೂಡ ನೀವು ನೋಡಬಹುದು. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಲಾಂಗ್ ಹಾರ ಡಿಸೈನ್. ಇದರಲ್ಲಿ ಚೈನ್ ಫುಲ್ ಪಿಕಾಕ್ ಡಿಸೈನ್ ಮಾಡಿದ್ದಾರೆ ಅಂಡ್ ಪೆಂಡೆಂಟ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಇದರ ವೇಟ್ ಬಂದು ಟ್ವೆಂಟಿ ಗ್ರಾಮ್ಸ್. ಇದು ಬೀಡ್ಸ್ ಅಲ್ಲಿ ಮಾಡಿರುವಂತಹ ಫ್ಯಾನ್ಸಿ ನೆಕ್ಲೆಸ್ ಡಿಸೈನ್.
ಇದರಲ್ಲಿ ಮಲ್ಟಿ ಕಲರ್ ಬೀಡ್ಸ್ನ ಯೂಸ್ ಮಾಡಿದ್ದಾರೆ ಚೈನ್ನಲ್ಲಿ. ಇದರ ವೇಟ್ ಬಂದು ಫೋರ್ಟೀನ್ ಗ್ರಾಮ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಮೂರು ಹಾಗೆಯೇ ನಾಲ್ಕು ಎಳೆಯಲ್ಲಿ ಮಾಡಿರುವಂತಹ ಪರ್ಲ್ ಲಾಂಗ್ ಹಾರಗಳನ್ನ ತೋರಿಸ್ತಾ ಇದ್ದಾರೆ. ಇದರಲ್ಲಿ ವೆರೈಟಿ ಆಗಿರುವಂತಹ ಆಂಟಿಕ್ ಪೆಂಡೆಂಟ್ ಡಿಸೈನ್ಸ್ನ ನೀವು ನೋಡ್ಬೋದು. ಇದರ ವೇಟ್ ರೇಂಜ್ ಬಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್. ಇದು ಮೈಸೂರಿನಲ್ಲಿ ಇರುವಂತಹ ಕನಕ್ ಗೋಲ್ಡ್ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಒಂದು ಸಿಂಪಲ್ ಆಗಿರುವಂತಹ ಚೋಕರ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಪರ್ಲ್ಸ್ ಯೂಸ್ ಮಾಡಿದ್ದಾರೆ. ಚೋಕರ್ನಲ್ಲಿ ಲಕ್ಷ್ಮಿ ಹಾಗೆಯೇ ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್. ಹಾಗೆಯೇ ನೀವು ಸೆವೆನ್ ಟು ಏಟ್ ಗ್ರಾಮ್ಸ್ ಅಲ್ಲಿ ತ್ರೀ ಲೇಯರ್ ಅಲ್ಲಿ ಮಾಡಿರುವಂತಹ ಲಾಂಗ್ ಹಾರಗಳನ್ನ ಮಾಡಿಸ್ಕೊಬೇಕು ಅಂದ್ರೆ ಈ ತರ ಬೀಡ್ಸ್ ಅಥವಾ ಪರ್ಲ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರಲ್ಲಿ two side peacock design mop ಕೊಟ್ಟಿದ್ದಾರೆ. ನಿಮಗೆ ಬೇಕಂದ್ರೆ ಲಕ್ಷ್ಮಿ ಅಥವಾ ಎಲಿಫೆಂಟ್ ಡಿಸೈನ್ ಕೂಡ ಮಾಡಿಸ್ಕೋಬಹುದು. ಇದು ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲರ್ಸ್ ಅನ್ನುವ ಶಾಪ್ ಇಂದ ತೋರಿಸ್ತಾ ಇರೋದು. ಒಂದೆಳೆನಲ್ಲಿ ನಿಮ್ಗೆ ಆಲ್ರೆಡಿ ನಾನು ಮೋಹನ್ ಮಾಲಾ ಸರ ತೋರಿಸಿದ್ದೀನಿ ಅಲ್ವಾ? ಇದು ಎರಡೆಳೆಯಲ್ಲಿ ಮಾಡಿರುವಂತದ್ದು. ಇದರಲ್ಲಿ ಪಿಕಾಕ್ ಡಿಸೈನ್ ಮೋಪ್ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು ಟ್ವೆಂಟಿ ಗ್ರಾಮ್ಸ್. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.